ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಚಿನ್ನದ ಜೀವನದಲ್ಲಿ ಇದ್ದರೆ ಒಂದು ವರ್ಷದ ಯೋಜನೆ, ಆದರೆ ಬೆಳೆಗಳನ್ನು ನೆಡಬೇಕು. ನೀವು 10 ವರ್ಷಗಳವರೆಗೆ ಯೋಜಿಸಿದರೆ, ಆದರೆ ಮರಗಳನ್ನು ನೆಡಿ. ನೀವು 100 ವರ್ಷಗಳವರೆಗೆ ಯೋಜಿಸಿದರೆ, ಆದರೆ ನಿಮ್ಮ ಮಗುವಿಗೆ ಉತ್ತಮ ಶಿಕ್ಷಣ ನೀಡಿ. ಯಾವುದೇ ಸಮಯದಲ್ಲಿ ಪರಿಸ್ಥಿತಿ ಬದಲಾಗಬಹುದು. ಜೀವನದಲ್ಲಿ ಯಾರನ್ನೂ ನೋಯಿಸಬೇಡಿ. ಬಹುಶಃ ನೀವು ಇಂದು ಬಲಶಾಲಿಯಾಗಿದ್ದೀರಿ, ಆದರೆ ಒಂದು ವಿಷಯ ಗೊತ್ತು, ಸಮಯವು ನಿಮಗಿಂತ ಪ್ರಬಲವಾಗಿದೆ. ಕೊಂಬೆಗಳನ್ನು ಮುರಿಯಲು ಪಕ್ಷಿಗಳು ಎಂದಿಗೂ ಹೆದರುವುದಿಲ್ಲ, ಏಕೆಂದರೆ ಅವರ ನಂಬಿಕೆ ದಳದಲ್ಲಿಲ್ಲ, ರೆಕ್ಕೆಯ ಮೇಲೆ. ಆದ್ದರಿಂದ ಜೀವನದ ಹಾದಿಯಲ್ಲಿ ನಿಮ್ಮ ಮೇಲೆ ನಂಬಿಕೆ ಇಡಿ, ಯಾರ ಮೇಲೂ ಅಲ್ಲ. ಯಾರಿಗಾದರೂ ಹಾನಿ ಮಾಡುವ ಮೂಲಕ ಸೇಡು ತೀರಿಸಿಕೊಳ್ಳುವುದನ್ನು ನಂಬುವುದಿಲ್ಲ. ಅತಿ ದೊಡ್ಡ ಸೇಡು ನೀವೇ. ಹಾಗೆ ಯೋಚಿಸಿ ಮಾಡಬೇಕು. ನಿಮ್ಮನ್ನು ನೋಯಿಸಿದವರು ಅವರು ನಿಮ್ಮ ಯಶಸ್ಸನ್ನು ನೋಡುತ್ತಾರೆ ತಮ್ಮಷ್ಟಕ್ಕೆ ಸಣ್ಣವರಾಗಲು. ಒಬ್ಬ ಮನುಷ್ಯ ಇಳಿದಾಗ ಯಾರೂ ಅವನನ್ನು ಮೇಲಕ್ಕೆತ್ತಲು ಬಯಸುವುದಿಲ್ಲ, ಆದರೆ ಯಾರಾದರೂ ಮೇಲಕ್ಕೆ ಹೋದರೆ ಅವನನ್ನು ಕೆಳಗೆ ಎಳೆದ ವ್ಯಕ್ತಿ ಕೊರತೆ ಇಲ್ಲ. ನಿಂಬೆ ಹಣ್ಣಾದರೆ ಕಹಿಯಾಗುತ್ತದೆ. ಬೇರೆಯವರಂತೆ ನೀವು ಪ್ರೀತಿಸಿದರೆ ಅವನ ಹೆಮ್ಮೆ ಉಕ್ಕಿತು. ಆದ್ದರಿಂದ ಯಾರಾದರೂ ಬದಲಿಗೆ ತನ್ನ ಅಗತ್ಯಗಳನ್ನು ಹೆಚ್ಚುವರಿ ಪ್ರೀತಿ ನೀಡಬಾರದು.